ಓಕೆ, ಯಾವ್ದಮ್ಮ? ಯಾವುದು? ಯಾವ ನೋಟ? ಆಕರ್ಷಕ ನೋಟ. ಹಾ, ಮುಗ್ಧ ನೋಟ, ಸಕಾರಾತ್ಮಕ ನೋಟ. ಸೈಲೆನ್ಸ್ ಸೈಲೆನ್ಸ್, ಹೇ ಸೈಲೆನ್ಸ್. ಹಾ ಹಾ, ನೀರು ಬಂದವ, ಎರಡು ಹುಡುಗರು ಬೇಕಂತೆ. ಅವರ ಇಬ್ರು ಬೇಗ ಬರ್ರಿ, ನೋಟ ಮಿಸ್ ಆಕವೆ. ಸಾಕು ಸಾಕು ಸಾಕು, ಇಬ್ಬರಳ ಸಾಕು. ಇನ್ನು ಇನ್ನಿಬ್ರು ಹೇಳ್ಬೇಕೇನಮ್ಮ? ಮತ್ತೆ ಯಾಕೆ? ಸಾಕು ಸಾಕು, ಇಲ್ಲಿ ನೋಟ ಮಿಸ್ ಆಗುತ್ತೆ. ಓಕೆ, ನೀವು ಹೇಳೋವೆಲ್ಲ ಬಂದ್ವೇನ್ರ? ಇವು ಬಿಟ್ಟು ಮತ್ತೆ ಅವರ ನೀವು ನೋಡೋಬಿದ್ರೆ ಹೇಳ್ಬಿಡ್ರಿ. ಆಲಸ್ಯ ನೋಟ, ಆಲಸ್ಯ, ಆಲಸ್ಯ. ಆಮೇಲೆ ಹಾ, ಪ್ರೀತಿ ನೋಟ. ಅಲ್ಲಿ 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 ಅದೇ ಬಿಟ್ಬಿಡ್ರ. ಪ್ರೀತಿ ನೋಟ ಹಾಕಪ್ಪ. ಹಾ ಬರ್ರಿ, ಪ್ರೀತಿಯ ನೋಟ. ಹಾ ಬರ್ದಾನಲ್ಲಮ್ಮ ದಿಟ್ಟ. ಲೇ, ಇವ್ರು ಹೇಳಿದ್ ಬರ್ದಿಲ್ಲ, ಬರಿಯೋ, ಮತ್ತೆ ಆಮೇಲೆಲ್ಲ ಹೊಡೆದಾಟ ಆಗ್ಬಿಡ್ತ. ದಿಟ್ಟ ದಿಟ್ಟ ನೋಟ. ಹಾ, ಬೇಗ ಬೇಗ ಬರ್ರಿ. ದಿಟ್ಟ ದಿಟ್ಟ ನೋಟ. ನೆಕ್ಸ್ಟ್ ಯಾವುದು? ಸೂಕ್ಷ್ಮ ಆಯ್ತಲ್ಲ, ಬರ್ದಾರಲ್ಲ. ಸೂಕ್ಷ್ಮ ನೋಟ. ಆತಂಕ, ಆತಂಕ ಬರೀ. ಆತಂಕ, ಸೂಕ್ಷ್ಮ ಅಷ್ಟೇ ಬರೀ. ನೋಟ ನೋಟ ಬರೀಬೇಡ, ವರ್ಡ್ ಅಷ್ಟೇ ಬರೀ ಸಾಕು. ಹ್ಮ್, ಏನ ಎಲೆಕ್ಷನ್? ಓ, ಅದು ಆ ನೋಟ, ಆ ನೋಟ ಬೇರೆ, ನಾವು ಬರೀ ಈ ನೋಟ. ಯಾವುದು? ಒಳನೋಟ, ಒಳನೋಟ ಇದೆ. ಹಾ ಹಾ, ಯಾವುದು? ಸಕಾರಾತ್ಮಕ ಮತ್ತು ನಕಾರಾತ್ಮಕ ನೋಟ. ಓಕೆ. ಹಾ ಹಾ ಹಾ, ಆಳ ನೋಟ,
ಆಳವಾಗಿ ನೋಡೋದು.
ಆಳ ನೋಟ, ಆಳ ನೋಟ. ಓಕೆ, ಆಳ, ಡೀಪ್ ಡೀಪ್ ಡೀಪ್, ಆಳವಾದ ನೋಟ, ಆಳ, ಹಾ, ಆಳವಾದ ಅಷ್ಟೇ. ಹಾ, ಡೀಪ್. ಓಕೆ, ಕೊಡು ಕೊಡು.
ಸಾಕ ಸರ್?
ಹಾ, ಯಾವ್ದು ಯಾವ್ದು? ಅಲ್ಲ,
ಕನಸಿನ ನೋಟ ಅಂತ ಸರ್.
ಕನಸಿನ ಕನಸಿನ. ಆಯ್ತು ಬರೀಯಪ್ಪ, ಕನಸಿನ ನೋಟ ಅಂತ. ಅವನು ಯಾವಾಗ ನೋಡ್ಯಾನ, ಹೆಂಗ್ ನೋಡ್ಯಾನ ನಂಗೆ ಗೊತ್ತಾಗಲ್ಲ. ಕನಸಿನ ನೋಟ. ಆಮೇಲೆ ಹ? ನಿರ್ಭಯ. ಆ ನಿರ್ಭಯ ಎಲ್ಲೋದ್ ನಾವು? ಆಯ್ತು ಕೊಡ. ಚಾಕ್ ಪೀಸ್, ಚಾಕ್ ಪೀಸೇ ಖಾಲಿ ಆಗ್ಬಿಟ್ವ. ನಿರ್ಭಯ. Okay, next. ಹಾ, ಮತ್ತೆ ಮನಸ್ಸಿನ ನೋಟ, ಕನಸು. ಓಕೆ, ನೀವು ಇಷ್ಟು ಥರ ನೋಟಗಳು ನೋಡ್ತಿರಲ್ಲ, ಮೇಷ್ಟ್ರಾದವ್ರು ಏನು ಅರ್ಥ ಮಾಡ್ಕೊಂತಾರೆ? ಇನ್ ಕ್ಲಾಸ್ ರೂಮ್ ಸ್ಟೂಡೆಂಟ್ಸ್ ನಲ್ವತ್ತು ಥರ ಸ್ಟೂಡೆಂಟು, ಅರವತ್ತು ಥರ ಸ್ಟೂಡೆಂಟು, ನೂರು ಥರ ಸ್ಟೂಡೆಂಟ್ ಇರ್ತಾರೆ. ಒಂದು ಲುಕ್ಕಲ್ಲೇ ಮೇಷ್ಟ್ರು ಅರ್ಥ ಮಾಡ್ಕೋಬೇಕಪ್ಪ ಹುಡುಗರನ್ನ ಅಂದರೆ ಈ ಎಲ್ಲವನ್ನೂ ಅಟ್ ಎ ಟೈಮ್ ಹೆಂಗೆ ಅರ್ಥ ಆಗುತ್ತೆ ಮೇಷ್ಟ್ರಿಗೆ? ನೀವು ಟೀಚರ್ಸ್ ಅಲ್ವಾ? ನೆಕ್ಸ್ಟ್ ನೀವು ಟೀಚರಾಗಿ ಹೋಗೋರು ತಾನೆ? ನೀವು ಒಳಗೋಗಿ ನಿಂತ್ರೆ ಇಷ್ಟು ನಮೂನಿ ಹುಡುಗರು ನಿಮ್ಮನ್ನು ನೋಡ್ತಾರೆ, ಇಷ್ಟು ಥರ ಅವರು ನಿಮ್ಮನ್ನ ನೋಡ್ತಾರೆ. ಇದ್ರಾಗ ಅವ್ರಿಗೆ ಯಾರ್ಯಾರಿಗೆ ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ನೋಡ್ಕೊಂತಾರ. <laughs> ಸರ್, ಇದಕ್ಕೂ ಕಲಿಕೆಗೂ ಏನು ಸಂಬಂಧ? ಕಲಿಕೆ ಹಾ
ಮೇಡಮ್ ಕರಿತಾರೆ, ಅರ್ಜೆಂಟ್ ಬರುತ್ತಂತ ಸರ್.
ಹಾ ಬಂದೆ, ಎರಡು ನಿಮಿಷ. ಇದಕ್ಕೂ ಕಲಿಕೆಗೂ ಏನು ಸಂಬಂಧ?
ನಮ್ಮ ನೋಟ ಕಲಿಕೆ ಆಗುತ್ತೆ. ನೋಟದ ಮೂಲಕ ಕಲಿಕೆ.
ಈಗ ಹತ್ತು ನಿಮಿಷ ನಿಮ್ಗೊಂದು ಅಸೈನ್ಮೆಂಟ್.
ಸ್ವಲ್ಪ ಕೇಳ್ಕೊಂಡ್ ಬರ್ಬೇಕ್ರಿ ಗಾಳಿ.
ಆಯಿತು, ಬಂದೆ. ಅದು ಒಂದು ಪೆನ್ನು ಪೇಪರ್ ತಗೊಂಡು ನೀವೇನು ಮಾಡ್ಬೇಕಪ್ಪ ಹತ್ತು ನಿಮಿಷ ಅಂದರೆ ಪ್ರತಿಯೊಂದು ಕಲಿಕೆಯ ಬಗ್ಗೆ ಮೂರು ಲೈನ್ ಬರಿಬೇಕು. ತ್ರೀ ಲೈನ್ಸ್ ಆ ಬೋರ್ಡ್ ಮೇಲೆ ಇರೋವೆಲ್ಲವೂ.